ಹಲೋ, ಹೇಗಿದ್ದೀರಪ್ಪ ಎಲ್ಲ? ನಾನು ಒಂದು ಬ್ರೇಕ್ಫಾಸ್ಟಿಗೆ ಈರುಳ್ಳಿ ಪಲ್ಯ ಮಾಡ್ತಾಯಿದ್ದೀನಪ್ಪ. ನೋಡಿ, ಈರುಳ್ಳಿ ಪಲ್ಯ ತುಂಬ ಟೇಸ್ಟಿಯಾಗಿರುತ್ತೆ, ಹೆಲ್ದಿ ಕೂಡ. ಅದನ್ನು ಒಂದು ರೆಸಿಪಿ.
ಇದಕ್ಕೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಅಚ್ಕಾರದ ಪುಡಿ, ಗರಂ ಮಸಾಲ, ಜೀರಾ ಪುಡಿ, ಅರಿಶಿನ, ಕೊತ್ತಂಬರಿ ಸೊಪ್ಪು, ಟೊಮೆಟೊ. ಓಕೆನಾ?
ತೆಂಗಿನಕಾಯಿ ತುರಿ ಸ್ವಲ್ಪ ಎಲ್ಲ ಮೀಡಿಯಮಾಗಿ ಕಟ್ ಮಾಡಿದ್ದೀನಿ ಅಪ್ಪ. ನೋಡಿಪ್ಪ, ಸ್ವಲ್ಪ ಎಣ್ಣೆ ಬೇಕಿದಕ್ಕೆ. ಬಾಣಲೆ ಇಟ್ಟಿದ್ದೀನಿ, ಎಣ್ಣೆ ಹಾಕಿದ್ದೀನಿ. ಸಾಸಿವೆ, ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ನೋಡಿಪ್ಪ, ಮೆಣಸಿನ್ಕಾಯಿ ಒಂದು ಸ್ವಲ್ಪ ಆಗಲಿ. ಆಗಿದ್ದರೆ ಖಾರ ಅನಿಸಲ್ಲ ಪಲ್ಯದಲ್ಲಿ. ಮೆಣಸಿನ್ಕಾಯಿ ಕೆಂಪಾಗ್ಬಿಟ್ರೆ ಖಾರ ಅನಿಸಲ್ಲಪ್ಪ. ನೋಡಿ, ಒಂದು ಚೂರು ಕರಿಬೇವು, ಈರುಳ್ಳಿ. ಇದಕ್ಕೇನು ಕರಿಬೇವು ಜಾಸ್ತಿ ಬೇಡಪ್ಪ, ಒಂದೆರಡೆಲೆ ಸುಮ್ಮನೆ. ಈರುಳ್ಳಿ ಚೆನ್ನಾಗಾಗ್ಬೇಕು ಇದಕ್ಕೆ, ಪಲ್ಯಕ್ಕೆ ಈರುಳ್ಳಿ ಚೆನ್ನಾಗಾಗ್ಲಿಪ್ಪ. ನೋಡಿಪ್ಪ, ಸ್ವಲ್ಪ ಈ ಥರ ಆಗಲಿ ಈರುಳ್ಳಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿಪ್ಪ. ಉಪ್ಪು ಹಾಕ್ಕೊಂಡ್ರೆ ಸ್ವಲ್ಪ ಬೇಗ ಬೇಯುತ್ತೆ. ಟೊಮೆಟೊ ಟೊಮೆಟೊನ ಅಷ್ಟೇಪ್ಪ, ಸ್ವಲ್ಪ ಸಾಕು, ಇಲ್ಲಾಂದರೆ ಟೊಮೆಟೊ ಗೊಜ್ಜು ಥರ ಆಗಿಬಿಡುತ್ತೆ. ಸುಮ್ಮನೆ ಅಲ್ಲೊಂದು ಇಲ್ಲೊಂದು ಕಾಣಬೇಕಷ್ಟೇ ಟೊಮೆಟೊ. ನೋಡಿಪ್ಪ, ಟೊಮೆಟೊ ಉಪ್ಪು ಹಾಕಿದ್ದೀರಲ್ವಾ, ಸ್ವಲ್ಪ ರೋಸ್ಟ್ ಆಯಿತು. ಈಗ ಅಚ್ಕ ಇದು ಅರಿಶಿನ ಹಾಕ್ಕೊಳ್ಳಿಪ್ಪ. ಅರಿಶಿನನೂ ಅಷ್ಟೇ ಸ್ವಲ್ಪ ಹಾಕ್ಕೊಳ್ಳಿ, ಕಾಲು ಕಾಲು ಸ್ಪೂನ್ ಸಾಕೆಲ್ಲ. ಗರಂ ಮಸಾಲ ಅದು ಅಷ್ಟೇ ಒಂದು ಅರ್ಧ ಸ್ಪೂನ್ ಹಾಕ್ಕೊಳ್ಳಿ. ನೋಡಿ ಎಷ್ಟು ಒಳ್ಳೆ ಕಲರ್ ಬಂತಂತ. ಟೊಮೆಟೊನ ಅಷ್ಟೇಪ್ಪ, ಸ್ವಲ್ಪನೇ, ಒಂದು ಅರ್ಧ ಒಂದು ಟೊಮೆಟೊ ಸಾಕಿದ್ದಕ್ಕೆ. ಇದಕ್ಕೆ ಜೀರಾ ಪುಡಿ, ಜೀರಾ ಪುಡಿನೂ ಅಷ್ಟೇ ಅರ್ಧ ಸ್ಪೂನು ಕಾಲು ಸ್ಪೂನ್ ಸಾಕು. ಅಚ್ಕಾರದ ಪುಡಿ ರುಚಿಗಷ್ಟೇ ಒಂಚೂರೇ ಚೂರು ನೋಡಿ ಇಷ್ಟು. ಸಾಲ್ಟ್ ಹಾಕಿದ್ದೀರಲ್ವ, ಮತ್ತೆಲ್ಲ ಮಿಕ್ಸ್ ಓಕೆನಾ? ಈಗ ಸ್ವಲ್ಪ ಕ್ಲೋಸ್ ಮಾಡ್ತೀನಿ.
ನೋಡಿಪ್ಪ, ಈ ಥರ ಹದವಾಗಿ ಬೆಂದರೆ ಈರುಳ್ಳಿ ಪಲ್ಯ ಚೆನ್ನಾಗಿರುತ್ತೆ. ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ತೆಂಗಿನಕಾಯಿ ತುರಿಯಪ್ಪ, ಜಾಸ್ತಿ ಬೇಡ, ಸ್ವಲ್ಪನೇ ತೆಂಗಿನಕಾಯಿ ತುರಿ ಚೆನ್ನಾಗಿರುತ್ತೆ. ಇದೇನು ಸ್ವಲ್ಪ ಆದರೆ ಸಾಕಪ್ಪ. ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ತುರಿ ಎಲ್ಲ ಆಪ್ಷನ್ನು, ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಈರುಳ್ಳಿ ಪಲ್ಯಕ್ಕೆಲ್ಲ ಸ್ವಲ್ಪನೇ ಇದ್ದರೆ ಸಾಕು, ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದು ಕೂಡ ಅಷ್ಟೇಪ್ಪ, ಎಲ್ಲದಕ್ಕೂ ಸೂಟ್ ಆಗುತ್ತೆ. ಅದರಲ್ಲೂ ಸಮ್ಮರ್ ಟೈಮೆಲ್ಲ ಫಸ್ಟ್ ಕ್ಲಾಸಾಗಿರುತ್ತೆ ಈರುಳ್ಳಿ ಪಲ್ಯ. ಓಕೆನಾ? ಹೆಲ್ದಿ. ಸರ್ವಿಂಗ್ ಬೌಲ್ಗೆ ಹಾಕ್ಲಾ? ನೋಡಿಪ್ಪ, ಈರುಳ್ಳಿ ಪಲ್ಯ ಇದು ಕೂಡ ಅಷ್ಟೇ, ನಿಮಗೆ ದೋಸೆಗೆ, ಪುಲ್ಕಾಗೆ, ಚಪಾತಿಗೆ ಎಲ್ಲದಕ್ಕೂ ಆಗುತ್ತೆ. ಸೈಡ್ಗೆ ಕೂಡ ಆಗುತ್ತೆ. ಸ್ವಲ್ಪನೇ ಅನ್ನ ಕಲಿಸ್ಕೊಂಡು ತಿನ್ಬೋದು ಇದರಲ್ಲಿ. ಅದಕ್ಕೆ ಸೈಡಿಗೆ ಇದ್ದರೆ ಅನ್ನ ಕಲಿಸ್ಕೊಂಡು ತಿನ್ಬೋದು. ಆರ್ ಎಲ್ ಸವಿರುಚಿ ಹೆಲ್ದಿ ರೆಸಿಪಿ. ಓಕೆನಾಪ್ಪ? Tasty recipe. Okay, see you. ಓಕೆನಾ?